1 ಅವರ್ ಏನಾದರೂ ಕಂಟಿನ್ಯೂಸ್ ಮಳೆ ಬಿದ್ದರೆ ವಾಹನ ಸವಾರರು 6 ಗಂಟೆಗೆ ಏನಾದರೂ ಆಫೀಸ್ ಬಿಟ್ಟು ಇಲ್ಲ ಮನೆಗೆ ಹೋಗ್ಬೇಕು ಅಂದ್ರೆ ಅವ್ರು 11 ಗಂಟೆ ಆದರೂ ಓಡೋಕ್ಕಾಗೋದಿಲ್ಲ ಬೆಂಗಳೂರಲ್ಲಿ. ಇದನ್ನು ನೆನ್ಪಿಟ್ಕೊಳ್ಳಿ. 1 ಗಂಟೆ ಮಳೆ ಬಿದ್ದರೆ ಜೋರಾಗಿ ಬೆಂಗಳೂರಲ್ಲಿ ವಾಹನ ಸವಾರರು 3 ಅವರ್ 5 ಅವರ್ ಅಲ್ಲೇ ನಿಂತ್ಕೊಂಡಿರ್ಬೇಕು. ಯಾಕಂದ್ರೆ ನೀರು ಆ ಮಟ್ಟಕ್ಕೆ ತುಂಬಿಕೊಳ್ಳುತ್ತೆ ರಸ್ತೆಗಳಲ್ಲಿ, ಅಂಡರ್ ಪಾಸ್ಗಳಲ್ಲಿ, ಮತ್ತೆ ರಸ್ತೆ ಗುಂಡಿಗಳು ಎಲ್ಲಿ ಯಾವಾಗ ಬೀಳ್ತಾರೋ, ಎಲ್ಲಿ ಯಾವಾಗ ಗಾಡಿ ಸ್ಕಿಡ್ ಆಗತ್ತೆ ಹೇಳಕ್ಕಾಗಲ್ಲ. ಆ ಥರ ಬ್ರಾಂಡ್ ಬೆಂಗಳೂರು ಮಾಡಿರೋದು ರಾಜಕಾರಣಿಗಳು. ಮತ್ತೆ ಬ್ರಾಂಡ್ ಬೆಂಗಳೂರು. ಫಸ್ಟು ಮಳೆ ನೀರು ಸರಾಗವಾಗಿ ಓಡೋದಕ್ಕೆ ವ್ಯವಸ್ಥೆ ಮಾಡಿ, ಒಳಚರಂಡಿ ವ್ಯವಸ್ಥೆ ಮಾಡಿ. ಮಾಡೋದಕ್ಕೂ ಜಾಗ ಇಲ್ದಿರ ನುಂಗಾಕಿದಿರಲ್ಲ. ಬೆಂಗಳೂರಲ್ಲಿ ಎಷ್ಟು ಕೆರೆಗಳಿತ್ತು, ಎಷ್ಟು ಕೆರೆಗಳು ನುಂಗಿ ಮಾಲ್ಗಳು ಕಟ್ಟಿದ್ದೀರಾ, ಅಪಾರ್ಟ್ಮೆಂಟ್ಸ್ ಕಟ್ಟಿದ್ದೀರಾ, ಬಿಲ್ಡಿಂಗ್ಗಳು ಕಟ್ಟಿದ್ದೀರಾ. ಇನ್ನು ಮಳೆ ಬಂದರೆ ಎಲ್ಲೋಗುತ್ತೆ ನೀರು? ಅಪಾರ್ಟ್ಮೆಂಟ್ಗೆ ನುಗ್ಗಬೇಕು, ರಸ್ತೆಯಲ್ಲೇ ಇರಬೇಕು, ಮನೆಗಳಿಗೆ ನುಗ್ಗಬೇಕು, ಅಂಡರ್ ಪಾಸ್ಗಳಲ್ಲಿ ನಿಂತ್ಕೋಬೇಕು, ವೆಹಿಕಲ್ ಮುಳುಗುವಷ್ಟು. Adhva Tv ಗೆ ಸ್ವಾಗತ. ನಾನು ನಿಮ್ಮ ಶಿವು ನಾಯಕ್. ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ. Silicon city, garden city, IT BT city, ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರೋದು ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ರಾಜ್ಯ. ಆದರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಬೆಂಗಳೂರನ್ನು ಇಷ್ಟಪಡ್ತಾರೆ. ಒಳ್ಳೆ ಜಾಗ, ಬೆಂಗಳೂರು is the best ಅಂತ ಖುಷಿಪಟ್ಟು ಹೊರ ರಾಜ್ಯಗಳಿಂದ ಮತ್ತು ಹೊರ ದೇಶಗಳಿಂದ ಬಂದು ಇಲ್ಲಿ ಬೆಂಗಳೂರನ್ನು ಇಷ್ಟಪಡ್ತಾರೆ. ಆದರೆ ನಮ್ಮ ಬೆಂಗಳೂರಿನಲ್ಲಿ ಒಂದು ಸಣ್ಣ ಮಳೆ, ಒಂದು ಅರ್ಧ ಗಂಟೆ, ಒಂದು 1 ಅವರ್ ಮಳೆ ಬಿದ್ದರೆ ಸಾಕು, ಯಾಕಪ್ಪ ಬೇಕು ಬೆಂಗಳೂರು ಸವಾಸ ಅನ್ನೋ ಮಟ್ಟಿಗೆ ಈ ರಸ್ತೆಗಳಾಗಿರ್ಬೋದು, ಒಂದು ಅವ್ಯವಸ್ಥೆ ಆಗಿರ್ಬೋದು, ಕಣ್ಣು ಮುಂದೆ ಕಂಡು ಬರುತ್ತೆ. ನಿನ್ನೆ ರಾತ್ರಿ ಸುರಿದ ಮಳೆಗೆ ಇಡೀ ಬೆಂಗಳೂರು ಜನಜೀವನ ಅಸ್ತವ್ಯಸ್ತ ಆಗಿದೆ, ಟ್ರಾಫಿಕ್ ಸಮಸ್ಯೆ ಆಗಿದೆ. ರಸ್ತೆಯಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ ಕಾರುಗಳು, ಟೂ ವೀಲರ್ಸು ಮುಳುಗೋ ಮಟ್ಟಿಗೆ, ಜನ ಮುಳುಗೋ ಮಟ್ಟಿಗೆ ನೀರು ತುಂಬಿಕೊಳ್ತವೆ. ಇದಕ್ಕೆಲ್ಲ ಕಾರಣ ಯಾರು? ಇದಕ್ಕೆಲ್ಲ ಕಾರಣ ಯಾರು? ಯಾಕೆ ಪದೇ ಪದೇ ಬೆಂಗಳೂರಲ್ಲಿ ಒಂದು ಅರ್ಧ ಗಂಟೆ, ಒಂದು ಗಂಟೆ ಮಳೆ ಸುರಿದ್ರೆ ಈ ಥರ ಅವ್ಯವಸ್ಥೆಗಳಾಗ್ತಾ ಇದ್ದಾವೆ? ಇದಕ್ಕೆಲ್ಲ ಕಾರಣ ಭ್ರಷ್ಟ ರಾಜಕಾರಣಿಗಳು, ಬಿಲ್ಡರ್ಸು. ರಾಜು ಕಾಲುವೆಗಳನ್ನು ಒತ್ತುವರಿ ಮಾಡಿ, ಕೆರೆ ಕುಂಟೆಗಳು ನುಗ್ಗಿ ಅಕ್ರಮವಾಗಿ ರಾಜಕಾಲುವೆಗಳ ಮೇಲೆ ಬಿಲ್ಡಿಂಗ್ಗಳು ಕಟ್ಕೊಂಡು, ಕೆರೆ ಕುಂಟೆಗಳು ನುಂಗಿ ಮಾಲ್ಗಳು ಕಟ್ಕೊಂಡು ಇವತ್ತು ಬೆಂಗಳೂರಿಗೆ ಕೆಟ್ಟ ತರೋ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ಬೋದು, 2 ವರ್ಷ ಇಂಚೆನು ಎಲೆಕ್ಟ್ರಾನಿಕ್ ಸಿಟಿ, ಹೆಬ್ಬಾಳ, ಇಂಥ ಏರಿಯಾನೇ ಇಲ್ಲ, ಪ್ರತಿಷ್ಠಿತ ಜಾಗಗಳಲ್ಲೇ ಒಬ್ಬ ಮನುಷ್ಯ ಮುಳುಗುವಷ್ಟು ನೀರು ತುಂಬಿಕೊಳ್ಳುತ್ತವೆ. ರಸ್ತೆಗಳಲ್ಲಾಗಿರ್ಬೋದು, ಅಂಡರ್ ಪಾಸ್ಗಳಲ್ಲಾಗಿರ್ಬೋದು, ಮಳೆ ಬಂದರೆ ನೋಡೋಕ್ಕಾಗಲ್ಲ ಜನಜೀವನ. ಮತ್ತೆ ಈ ರಸ್ತೆ ಗುಂಡಿಗಳು, ಮಳೆ ಬಂದಾಗ ವಾಹನ ಸವಾರರು ಎಲ್ಲಿ ಬಿದ್ದು ಎಲ್ಲಿ ಬೆನ್ಮೂಳೆ ಮುರ್ಕೊಂತಾರೋ, ಎಲ್ಲಿ ಯಾರು ಸಾವಿಗೀಡಾಗ್ತಾರೋ ಹೇಳಕ್ಕಾಗಲ್ಲ. ಆ ಮಟ್ಟಕ್ಕೆ ರಸ್ತೆ ಗುಂಡಿಗಳು ಇದ್ದಾವೆ. ಮತ್ತೆ ಬೆಂಗಳೂರು ಬ್ರಾಂಡ್, ಬ್ರಾಂಡ್ ಬೆಂಗಳೂರು ಅಂತ ಜಂಬ ಕೊಚ್ಕೊಳ್ಳೋದು ಬೇರೆ ಸರ್ಕಾರದವರು. ಇದಕ್ಕೆ ಶಾಶ್ವತ ಪರಿಹಾರ ಯಾವಾಗ? ಬೆಂಗಳೂರಿನ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ನೋಡಿ, ಎಷ್ಟು ಅವ್ಯವಸ್ಥೆಗಳು. ಅಪಾರ್ಟ್ಮೆಂಟ್ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಬಸವೇಶ್ವರ ನಗರ ಆಗಿರ್ಬೋದು, ಯಲಹಂಕ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಪ್ರತಿಯೊಂದು ಕಡೆ ಮಳೆ ಬಂದರೆ ಸಾಕು ವಾಹನ ಸವಾರವರು ಓಡಾಡೋಕ್ಕಾಗಲ್ಲ, ಆ ಮಟ್ಟಕ್ಕೆ ಇರ್ತವೆ. ಆ ಮಟ್ಟಕ್ಕೆ ನೀರು ತುಂಬಿಕೊಳ್ಳುತ್ತೆ ರಸ್ತೆಯಲ್ಲಿ. ಯಾಕೆ ತುಂಬಿಕೊಳ್ಳುತ್ತೆ? ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿ ಅಕ್ರಮವಾಗಿ ಬಿಲ್ಡಿಂಗ್ ಕಟ್ಕೊಂಡು ಕೆರೆ ಕುಂಟೆಗಳು ನುಂಗಿ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ ಬೆಂಗಳೂರು. ಬರೀ 1 ಅವರು ಮಳೆಗೆ ಈ ಥರ ಅಸ್ತವ್ಯಸ್ತೆ ಆದರೆ, ಕಂಟಿನ್ಯೂ ಒಂದು ವಾರ ಮಳೆ ಬಿದ್ದರೆ ಬೆಂಗಳೂರು ಜನಜೀವನ ಏನಾಗ್ಬೋದು? ಎಷ್ಟು ನಷ್ಟ ಆಗ್ಬೋದು, ಎಷ್ಟು ಸಾವು ನೋವುಗಳಾಗ್ಬೋದು? ಯಾರಾದರೂ ಊಹೆ ಮಾಡಿದ್ದೀರಾ? BDA Bengaluru ಇದಕ್ಕೆ ಪರಿಹಾರ, ಶಾಶ್ವತದ ಪರಿಹಾರ ಯಾವಾಗ ಕಲ್ಸ್ಕೊಡ್ತೀರಾ ಬೆಂಗಳೂರು ಜನತೆಗೆ? ಸರ್ಕಾರ ಯಾವಾಗ ಕಲ್ಸ್ಕೊಡ್ತೀರಾ? ಬರೀ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಹಗರಣಗಳೇ. ಎಷ್ಟು ಅವ್ಯವಸ್ಥೆ ಆಗತ್ತೆ ರೀ? ಎಷ್ಟೋ ಸಾವು ನೋವುಗಳಾಗಿದ್ದಾವೆ, ಆದರೂ ಎಚ್ಚೆತ್ಕೊಂಡಿಲ್ಲ, ಬುದ್ಧಿ ಬಂದಿಲ್ಲ ಸರ್ಕಾರಕ್ಕೆ, BDA ಅವ್ರಿಗೆ. ಬೆಂಗಳೂರು ನಿಜಕ್ಕೂ ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ ಅನ್ಕೊಂತೀವಿ, ಪ್ರತಿಯೊಬ್ಬರು ಇಷ್ಟಪಡ್ತೀವಿ ಬೆಂಗಳೂರನ್ನು. ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಅನ್ನ ನೀಡುವ ಜಾಗ ಬೆಂಗಳೂರು, ಬದುಕು ಕಲ್ಪಿಸಿಕೊಡುವ ಜಾಗ. ಅದಕ್ಕೆ IT BT city, garden city, silicon city, ಇನ್ನೂ ಮುಂತಾದ ಹೆಸರುಗಳಿಂದ ವಿಶ್ವದಲ್ಲಿ ಪ್ರಖ್ಯಾತಿ ಪಡೆದಿದೆ ನಮ್ಮ ಬೆಂಗಳೂರು. ಆದರೆ ಈ ಭ್ರಷ್ಟ ರಾಜಕಾರಣಿಗಳು, ಈ ಬಿಲ್ಡರ್ಸಿಂದ, ಈ ಒಂದು ಭ್ರಷ್ಟಾಚಾರದಿಂದ ಇವತ್ತು ಬೆಂಗಳೂರಿಗೆ ಈ ಒಂದು ಪರಿಸ್ಥಿತಿ ತಂದಿಟ್ಟಿದ್ದಾರೆ.